ಎಲ್ಲರೂ ಕೂಡ ಈ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿದೀರಾ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಆ, ಇದು ಹೆಚ್ಚು ವ್ಯೂಸ್ನ ಪಡ್ಕೊಳ್ತದೆ ಅಂತ ಕೂಡ ಅನ್ಕೊಂಡ್ ಇಲ್ಲೆಲ್ಲ ಸಹ ನೋಡಿ ಗಡ ಒಮ್ಮೆ. Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಯಾರಿಗಾದರೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂದರೆ ಅಲ್ಲೇ ಪಕ್ಕದಲ್ಲಿ ರೆಡ್ ಕಲರ್ ಬೆಲ್ಲೈಕನ್ ಇದೆ, ಅದನ್ನು ಪ್ರೆಸ್ ಮಾಡಿ ಆಲ್ ಬಟನ್ನ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಹಾಕುವ ವೀಡಿಯೋಸ್ನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನಾನಿವತ್ತು ಬೆಳಗ್ಗೆ ಊರಿಗೆ ಬಂದೆ. ಊರಿಗೆ ಬಂದದ್ದು ಯಾಕೆ ಅಂತ ಹೇಳಿದರೆ, ನಂದು ದೊಡ್ಡಪ್ಪನ ಚಿಕ್ಕಪ್ಪಂದು ಮಗಳದ್ದು ಮದುವೆ ಇದೆ, ಹಾಗೆ ನಾನು ಬಂದಿದ್ದು. ಮದುವೆಗೆ ಹೋಗ್ಲಿಕ್ಕಾಗೋದಿಲ್ಲ, ಮೆ ಸ್ವಲ್ಪ ಕೆಲಸ ಇದೆ, ಹಾಗೆ ಮೆಹಂದಿಗೆ ಬಂದದ್ದು. ಹಾಗೆ ಅದರಲ್ಲಿ ಒಂದು ಸ್ವಲ್ಪ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೇನೆ. ಇಲ್ಲಿ ಒಂದು ಕಂಟೆಂಟ್ ಸಿಗ್ತದಲ್ಲ, ಹಾಗೆ ನೀವೆಲ್ಲರೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಬೇಕು. ಹೀಗೆ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಳೆಯೋವರೆಗೂ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಬೇಕು.
ಇತ್ತಿ ಬಿನ್ನೇರು ಬತ್ತಿ ಬಿನ್ನೇರು ಪತ್ತು ಕುಟುಂಬ ಪದ್ಮ ಬರಿತಾಗಲಿಟ್ಲ ಸಾಲ ಇಲ್ಲ ಕೊರ್ಪೆ ಅನ್ಪೇರು.
ಮುಡೇರ ಮನೆ ಬಡ್ಡೇರ ಮನೆ ಬತ್ತು ಕುಟುಂಬ ಮಾಲಿ ನಾಲ್ ಮಾಗಲೆ ಗೌಡರ ಗಡ್ಲ ಸುಜಾತ್ ಕುಲಸ್ತೇರ್ಲ ಘಟ್ಟಮನೆ ಕೊಟ್ಟಲ ಶೃಂಗೇರಿ ಜಗತ್ತು ಆಶೀರ್ವಾದ ತಂದು ಆನಂದ ಯತೀಶ ಮನ್ಪೆ ಆನಗ್ಲ ಉಷ ಮನ್ಪಿ ಪಣ್ಣಗ್ಲ ಲಗ್ನ ತವಿಲೆ ಕಟ್ಟವನ್ ಪೇರು.
ಮುರಗೋಡೆನಾ ಮುರಗೋಡೆ ಅಲ್ಲ, ಚಿಂತನೆ ಮುರಗೋಡೆ ನೋಡದ ಚಿಂತನಾಗಲ್ಲ.
ಸುರು ಕ್ರಮ ಮಾಡ್ಪನಾಗ್ಲು ಪತ್ತಿಜಿ ನೀವು ಪಂಡದ ಬರಡು.
ಹುಷಾರಿಲ್ಲ, ಹುಷಾರಿಲ್ಲ. ಅದ ಹುಷಾರಿಲ್ಲ, ಚಿಂತನೆ ಹುಷಾರಿಲ್ಲ. ಐಸ್ ಊರಗಡೆ ಮುಂಡಾಸರಾಟೆ ಇರುತ್ತೆ.
ಇವಾಗ ಇಲ್ಲಿ ನನ್ನ ಫ್ಯಾಮಿಲಿ ಅವರೆಲ್ಲ ಇದ್ದಾರೆ. ಇದು ನನ್ನ ತಂಗಿ, ಇವಳು ಇನ್ನು ರೆಡಿ ಆಗಲಿಲ್ಲ, ನಾನೊಬ್ಬಳೇ ರೆಡಿಯಾಗಿ ಬಂದಿದ್ದು.
ನೋಡಿ, ರೆಡಿ ಆಗದೆ ಇಷ್ಟು ಚಂದ ಇದ್ದೇನೆ, ಇನ್ನು ರೆಡಿ ಆದ್ರೆ
ಇವಳೇ ಮದುವೆ ಹುಡುಗಿ, ಇವಳೇ ಮದುವೆ ಹುಡುಗಿ. ಹಾಗೆ ಇಲ್ಲಿ ಇಣಿಕ್ತಾ ಇದ್ದಾರೆ.
ರೆಡಿ ಆದ್ರೆ ಇನ್ನೆಷ್ಟು ಚಂದ ಕಾಣ್ಬೇಡ.
ಇವರು ಮದುವೆ ಹುಡುಗಿದ ಅಜ್ಜಿ, ಅವರು ಇನ್ನೊಂದು ಅಜ್ಜಿ. ಹಾಗೆ ಎಲ್ಲರೂ ಕೂಡ ಇವತ್ತು ಫುಲ್ಲು ಖುಷಿಯಾಗಿದ್ದೇವೆ ನಾವು.
ರೆಡಿ ಆಗದೆ ಇಷ್ಟು ಚಂದ ಇದ್ದೇನೆ, ಇನ್ನು ರೆಡಿ ರೆಡಿ ಆದ್ರೆ ಇನ್ನೆಷ್ಟು ಚಂದ ಕಾಣ್
ಹಾ, ಅದೇ ರೆಡಿಯಾಗಿ ರೆಡಿಯಾಗಿ ಇಷ್ಟು ಚಂದ ಕಾಣ್ತಿದ್ದಾಳೆ ಅಂತೆ.
ಆಗದೆ.
ಆ ರೆಡಿ ಆಗದೆ ಇಷ್ಟು ಚಂದ ಕಾಣ್ತಿದ್ದಾಳೆ ಅಂತೆ, ರೆಡಿ ಆದ್ರೆ ಇನ್ನೆಷ್ಟು ಚಂದ ಕಾಣ್ತಾಳೆ ಅಂತೆ, ನೋಡುವ ಎಷ್ಟು ಚಂದ ಕಾಣ್ತಾಳೆ ಅಂತ ಹೇಳಿ. ನಿಮ್ಗೆ ಇವಾಗ ನಾನು ನಮ್ಮದು ರೋಡ್ ತೋರಿಸ್ತೇನೆ. ನಮಗೆ ಹೇಗೆ ಅಂತ ಹೇಳಿದ್ರೆ, ರೋಡ್ ಒಂದಾ ರೋಡಲ್ಲಿ ಬರ್ಬೋದು, ಇಲ್ಲ ಅಂದರೆ ಇದು ನಮ್ಮದು ತೋಟ, ತೋಟದೊಳಗಡೆಯಿಂದಾಗಿ ಬರೋದು. ನಮ್ದಲ್ಲ, ಅಕ್ಕಪಕ್ಕದವ್ರದ್ದೆಲ್ಲ ತೋಟ. ತೋಟದೊಳಗಡೆಯಿಂದಾಗಿ ಹೋಗಿ. ಏ ಮಾವಿನಕಾಯಿ ಆಗಿದೆ ನೋಡ, ಹಿಡ್ಕೊ ಹಿಡ್ಕೊ. ಹೀಗೆ ತೋಟದ ಒಳಗಡೆಯಿಂದೆಲ್ಲ ಆಗಿ ಹೋಗುದು. ಅಲ್ಲೆಲ್ಲ ಒಂದು ಹತ್ರ ಹತ್ರ ದೂರ ದಾರಿ ಇರ್ತದೆ. ಈಗ ಪೇಟೆಯಲ್ಲೆಲ್ಲ ಆದ್ರೆ ಅಷ್ಟೊಂದು ದಾರಿ ಇರುವುದಿಲ್ಲ ಅಲ್ಲ, ಹಳ್ಳಿಗಳಲ್ಲಿ ಆದ್ರೆ ಒಳಗಿಂದ ಒಳಗೆ ದಾರಿ ಇರ್ತದೆ. ಎಂತ ಸಿಂಧು ಕೈಯಲ್ಲಿ?
ನಿಮ್ಗೆ ಇವಾಗ ನಾನು ಕ್ವಾಟ್ರ್ ಕುಡ್ದು ಬಿಸಾಕ್ತೇನೆ, ತೋರಿಸ್ತೇನೆ ಆಯ್ತಾ? ಹೇಗೆ ಬಿಸಾಡ್ಬೇಕು?
ಇನ್ನು ವಿಡಿಯೋದಲ್ಲಿ ನೋಡುವವರು ನೀನೇ ಕುಡ್ದಂತೇಳಿ ಅನ್ಕೊಳ್ಬೋದು. ಸ್ವಲ್ಪ ಕ್ಲಾರಿಟಿ ಕೊಡು, ನೀನು ಕುಡಿಲಿಲ್ಲ ಅಂತೇಳಿ.
ನಾನೇ ಕುಡ್ದದ್ದು.
ಹಾ,
ಅದು ನಾನು ಕುಡ್ದದ್ದಲ್ಲ, ಅಲ್ಲಿ ಕಸ ಬಿದ್ದಿತ್ತು, ಅದನ್ನು ತೋರಿಸಿದೆ. ಒಂದೆರಡು ಮೂರು ಇತ್ತು ಇನ್ನು ಸಹ.
ಸ್ವಲ್ಪ ಈ ಕಡೆ ನೋಡಿ ಮಾತಾಡಾಯ್ತಾ. ಇವಾಗ ಅಲ್ಲಿ ಲಗ್ನಶಾಸ್ತ್ರ ಅಂತ ಹೇಳಿ, ಅಂದ್ರೆ ಎಂಗೇಜ್ಮೆಂಟ್ ಅಂದ್ರೆ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಲಗ್ನ ಅಂದ್ರೆ ಅದು ಎಂಗೇಜ್ಮೆಂಟ್ ಅಂದ್ರೆ ವೀಳ್ಯ, ಬರೀ ವೀಳ್ಯಶಾಸ್ತ್ರ ಅಷ್ಟೇ. ಅಂದ್ರೆ ಮೆಹಂದಿಯ ದಿವಸ ಹುಡುಗನ ಕಡೆಯವರು ಬಂದು ಹುಡುಗಿ ಮನೆಗೆ ಬಂದು ವೀಳ್ಯ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಅದೊಂದು ಸಂಪ್ರದಾಯ ಇದೆ. ಅದು ಮುಗೀತು. ಈಗ ಅದು ಮುಗಿದ್ರ ಮುಗ್ದು ಇನ್ನು ಮೆಹಂದಿ ಹಳದಿ ಶಾಸ್ತ್ರ ಆಗೋದಷ್ಟು ಆಗೋದ್ರಷ್ಟರೊಳಗೆ ನನ್ನ ತಂಗಿಗೆ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕಂತೆ. ಹಾಗೆ ಇವಾಗ ನಾವು ಬ್ಯೂಟಿ ಪಾರ್ಲರ್ಗೆ ಹೊರಟಿದ್ದೇವೆ, ನಾನು ಮತ್ತೆ ತಂಗಿ.
ಹೌದಾ?
ಹಾ, ಹಾಯ್ ಹೇಳಿ.
ಹಾಯ್.
ಎಲ್ಲೋ ಈ ಕಡೆ ನೋಡಿ ಒಮ್ಮೆ. ಚಿಕ್ಕಿ.
ಮೊಬೈಲ್ ಒಳಗದನ ನಾವು ಸಹ.
ಹಾ, ಐದು ಜನ ಮುತ್ತೈದೆಯರು ಸೇರಿ.
ಕಾಯವ್ವ ತರುತ್ತಾರೆ ವಿಸ್ತಾರತಿ ತರುತ್ತಾರೆ ದಾಳಿಂಬೆ ಹಣ್ಣು ನಡುವಿರೀರೆ ಅಗಣಿತ ರೂಪದವಲೆ ನಗೆ ಮುಖದವಲೆ ಹಂಸನ ವಾಹನ ಪೇರಿದವಲೆ ಸುರಮುನಿಗಳೆಲ್ಲ ಮಣೆ ಸುಗುಣಿ ನಿನ್ನಯ್ಯ ಮುಖಕ್ಕೆ ಮುತ್ತಿನಾರತಿಯ.
ಗುಡಿ ಬಿಟ್ಟಾಕತ್ತು ತಲೆಗೆ.
ಈ ಕಡೆ ನೋಡಿ ಗಡ ಒಮ್ಮೆ. ಫೈನಲಿ ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಲಾಸ್ಟ್ಗೆ ಎಂತಂತ ಹೇಳಿದ್ರೆ ಹುಡುಗಿಗೆ ಮೆಹಂದಿ ಇಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮೂರಲ್ಲಿ ಅಂತೂ ಫುಲ್ ಶೆಕೆ, ಶೆಕೆ ಅಂದ್ರೆ ಶೆಕೆ, ಬಿಸಿಲು ಖಾರ ಕೂಡ ಇದೆ. ಅದು ಎ- ಎಲ್ಲ ಕಡೆ ಕೂಡ ಇರ್ಬೋದು. ಆ, ನಾಳೆ ಮದ್ವೆ ಇದೆ, ನಾಡ್ದು ರಿಸೆಪ್ಷನ್ ಎಲ್ಲ ಇದೆ. ಆದ್ರೆ ಎಂತ ಮಾಡುದು, ನನ್ಗೆ ಇವತ್ತು ನೈಟೇ ಯಾಕಂದ್ರೆ ನಾನು ಹೊರಡ್ಬೇಕು. ಹಾಗೆ ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಅಲ್ಲಿ ಸಿಗುವ. ಅಲ್ಲಿ ತನಕ tata, bye bye, take care. ನೀವೆಲ್ಲರೂ ಕೂಡ ಈ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿದೀರಾ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಆ, ಇದು ಹೆಚ್ಚು ವ್ಯೂಸ್ನ ಪಡ್ಕೊಳ್ತದೆ ಅಂತ ಕೂಡ ಅನ್ಕೊಂಡಿದ್ದೇನೆ. ಯಾಕೆಂತ ಹೇಳಿದ್ರೆ ಒಂದ್ ಸ್ವಲ್ಪ ಇದರಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಸ್ ಇದೆ, ಅದನ್ನೆಲ್ಲ ನಾನು ಹೆಕ್ಕಿ ಹಾಕಿದ್ದೇನೆ. ಹಾಗೆ ಆ, ಸರಿ, ಇನ್ನೊಂದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವ. ಅಲ್ಲಿ ತನಕ tata, bye bye, take care. ಇಲ್ಲೆಲ್ಲ ಸಹ ನೋಡಿ ಗಡ ಒಮ್ಮೆ. ಈ ಕಡೆ ನೋಡಿ.
ನಿನ್ನ ಕಾಲ ಹಾಕಿ ಬಾರ್ತೀಗ ಕಮ್ಮಿ ಹಾಕಿಗೆ.